ನಮಸ್ಕಾರ ಪ್ರೇಕ್ಷಕರೇ, MRS Newsನಲ್ಲಿ ಸ್ವಾಗತ ಸುಸ್ವಾಗತ. ಇಂದು ಹುಬ್ಬಳ್ಳಿ ಶಹರದ ಬೆಡ್ನಾಳ್ ಕನ್ನಡ ಸ್ಕೂಲ್ ಎದುರಿಗೆ ಸೋನಿಯಾ ಗಾಂಧಿ ನಗರ್ ರೋಡಿನಲ್ಲಿರುವಂತಹ ವಿಜಯ ಕ್ಲಿನಿಕ್ ಮತ್ತು ಗೌಳಿ ಮೆಡಿಕಲ್ ಆ್ಯಂಡ್ ಜನರಲ್ ಸ್ಟೋರ್ ವತಿಯಿಂದ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಚರ್ಮ ರೋಗ ಮತ್ತು ಮೂಲವ್ಯಾಧಿ ಹಾಗೂ ನೇತ್ರ ಚಿಕಿತ್ಸೆ ಇಂತಹ ಅನೇಕ ಹಲವಾರು ಚಿಕಿತ್ಸೆಯನ್ನು ಉಚಿತ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಹ- ಈ ಶಿಬಿರದಲ್ಲಿ ಬಂದ ರೋಗಿಗಳಿಗೆ ಉಚಿತವಾಗಿ ಮೆಡಿಸಿನ್ ನೀಡಲಾಯಿತು. ಈ ಸಂದರ್ಭದಲ್ಲಿ ವಿಜಯ ಕ್ಲಿನಿಕ್ನ ವೈದ್ಯರಾದಂತಹ ಡಾಕ್ಟರ್ ಅರುಣ್ ಬಿ ಜಡ್ಡಣ್ಣವರ್, ಚರ್ಮರೋಗ ಮತ್ತು ಮೂಲವ್ಯಾಧಿ ತಜ್ಞ ವೈದ್ಯರು ಹಾಗೂ ಗೌಳಿ ಕ್ಲಿನಿಕ್ ಸಿಬ್ಬಂದಿ ವರ್ಗ ಮತ್ತು ಅನೇಕ ಬಂದಂತಹ ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದರ ಸದು ಸದುಪಯೋಗವನ್ನು ಪಡೆದುಕೊಳ್ಳಲಿ ಎಂದು ಈ ವಿಜಯ ಕ್ಲಿನಿಕ್ ಮತ್ತು ಗೌಳಿ ಮೆಡಿಕಲ್ ವತಿಯಿಂದ ಎಲ್ಲರಿಗೂ ತಮ್ಮ ಅಭಿಪ್ರಾಯವನ್ನು ನೀಡಿದರು. ಬನ್ನಿ ನೋಡೋಣ ಇದರೊಂದು ದೃಶ್ಯ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಅರುಣ್ ಜಿಡ್ಡಣ್ಣವರಂತೆ, ಎಂ ಡಿ ಮೂಲವ್ಯಾಧಿ ಮತ್ತು ಚರ್ಮರೋಗ ತಜ್ಞ. ಎರಡು ವರ್ಷದಿಂದ ಈ ಕ್ಲಿನಿಕ್ ಇದೇ ದಿವಸದಿಂದ ಸ್ಟಾರ್ಟ್ ಮಾಡಿದ್ವಿ. ಎರಡು ವರ್ಷ ಆಯ್ತು. ಇಲ್ಲಿ ತನಕ ನಾವು ಐದ್ನೂರ ಅರವತ್ತಕ್ಕಿಂತ ಹೆಚ್ಚಿಗೆ ಸ್ಕಿನ್ ಕಂಡೀಷನ್ಸ್ ನ ಆರಾಮ್ ಮಾಡೇವಿ. ಎರಡ್ನೂರ ಅರವತ್ತೈದಕ್ಕಿಂತ ಜಾಸ್ತಿ ಸ್ಕಿನ್ ಮೂಲವ್ಯಾಧಿ ಪೇಷಂಟ್ಗಳಿಗೆ ಆರಾಮಾಗೈತಿ, ಕಂಪ್ಲೀಟ್ ರಿಲೀಫ್. ಯಾರಿಗೆ ಆ, ಶಸ್ತ್ರಚಿಕಿತ್ಸೆ ಬೇಕು ಅವ್ರಿಗೆ ಶಸ್ತ್ರಚಿಕಿತ್ಸೆ, ಯಾರಿಗೆ ಔಷಧಿಯಿಂದ ಆರಾಮ್ ಮಾಡ್ಬೇಕು ಔಷಧಿಯಿಂದ ಆರಾಮ್ ಮಾಡ್ಬೇಕು, ಯಾರಿಗೆ ಔಷಧಿ ಅವಶ್ಯಕತೆ ಇಲ್ಲ, ಬರೀ ಲೈಫ್ ಸ್ಟೈಲ್ ಚೇಂಜ್ ಮಾಡೋದ್ರಿಂದ, ಎಕ್ಸರ್ಸೈಸ್ ಮಾಡೋದ್ರಿಂದ ಯಾ- ಯಾರಿಗೆ ಆರಾಮ ಆಗ್ಬೋದು ಅವ್ರಿಗೆಲ್ಲಾನು ಅವ್ರಿಗೆ ಅವ್ರ ಅವ್ರಿಗೆ ತೊಂದರೆ ಇರೋ ತಕ್ಕನಂಗೆ ಆರಾಮ್ ಮಾಡಿದೀವಿ. ಅದ್ರ ಜೊತೆ ಇಲ್ಲಿ ತನಕ ನಾವು ನಾಲ್ಕು ಕ್ಯಾಂಪ್ ಕಂಡಕ್ಟ್ ಮಾಡಿದೀವಿ. ನಾಲ್ಕು ಕ್ಯಾಂಪ್ ಇಂದ ಒಂದೊಂದು ಕ್ಯಾಂಪ್ ಅಲ್ಲಿ ಮಿನಿಮಮ್ ಐದ್ನೂರಿಂದ ಸಾವಿರ ಜನ ಪೇಷಂಟ್ಸ್ ನ ನೋಡಿದೀವಿ. ಇದು ನಮ್ದು ಎರಡನೇ ಆನಿವರ್ಸರಿ ವಾರ್ಷಿಕೋತ್ಸವದ ಅಂಗವಾಗಿ ನಾವು ನಮ್ಮ ನಮ್ಮ ಪೇಷಂಟ್ಸ್ಗೆ, ನಮ್ಮ ಇಲ್ಲಿ ಇರೋ ಲೋಕಲ್ಸ್ಗೆಲ್ಲಾನು ಒಳ್ಳೇದಾಗ್ಲಿ ಅಂತೇಳಿ ಫ್ರೀ ಕ್ಯಾಂಪ್, ಕಣ್ಣಿಂದು ಮತ್ತ ನಮ್ಮ ಮೂಲವ್ಯಾಧಿ, ಚರ್ಮ ರೋಗ ಮತ್ತೆ ಆ, ಮೂಳೆ ಮೂಳೆ ಸಾಂದ್ರತೆ ಪರೀಕ್ಷೆ, ಶುಗರ್, ಬಿ ಪಿ, ಎಚ್ ಬಿ ಇವೆಲ್ಲಾನು ಚೆಕ್ ಮಾಡಿಸಿದೀವಿ.
ಆ, ನಮ್ಗೆ ಏನ್ ಆಶಯ ಅಂದ್ರೆ ನಮ್ಮಲ್ಲಿ ನಾವು ಇರೋದ ಸರ್ವ್ ಮಾಡಕ ನಾವು ಕಡಿಮೆ ಬೆಲೆಯಲ್ಲಿ ಬರೀ ಐವತ್ತು ರೂಪಾಯಿ, ನೂರು ರೂಪಾಯಿ, ಇದ್ದವ್ರ ಹತ್ರ ದುಡ್ಡು ಇಸ್ಕೊಳ್ಳೋದು, ಇಲ್ಲದ್ರ ದುಡ್ಡು ಇಸ್ಕೊಳ್ಳದೆ ಇರೋದು. ಔಷಧಿ ನಮ್ಮ ಗೌಳಿ ಮೆಡಿಕಲ್ಸ್ ಅವರಿಂದ ಅವರಿಂದ ದುಡ್ಡಿದ್ರೆ ಕೊಟ್ಟು ಹೋಗ್ರಿ, ಇಲ್ಲಾಂದ್ರೆ ಆಮೇಲೆ ತಂದು ಕೊಡ್ರಿ, ಆ ತರ. ಸೊ ನಾವು ಇರೋದೇ ಬಡವರ ಸೇವೆ ಮಾಡೋದಕ್ಕೆ. ಆಪರೇಷನ್ ಆದ್ರೂ ಯಾರಿಗಾದ್ರೂ ಹದಿನೈದು ಸಾವಿರ ರೂಪಾಯಿ ಆಪರೇಷನ್ ರೇಟ್, ಯಾರಿಗಾದ್ರು ದುಡ್ಡಿಲ್ಲ ಒಂದ್ ಸಾವಿರ ರೂಪಾಯಿ ಕೊಟ್ಟರೆ ಒಂದ್ ಸಾವಿರ ರೂಪಾಯಿಗೆ ಆಪರೇಷನ್ ಮಾಡಿದೀವಿ. ಆರ್ ಸಾವಿರ ಅಂದ್ರೆ ಆರ್ ಸಾವಿರಕ್ಕೆ ಆಪರೇಷನ್ ಮಾಡಿದೀವಿ. ದುಡ್ಡು ಏನ್ ತಲೆ ಸರ್, ರೇಷನ್ ಕಾರ್ಡ್ ತಗೊಂಬಂದ್ರೆ ಇನ್ನೂ ಡಿಸ್ಕೌಂಟ್ ಅದ್ರಾಗ. ಸೊ ಔಷಧಿ ಒಳಗೆ ಡಿಸ್ಕೌಂಟ್, ಎಲ್ಲದ್ರಾಗೂ ಡಿಸ್ಕೌಂಟ್ ಮಾಡೋದೇ ಸೇವೆಗಾಗಿ ನಾವು ಓಪನ್ ಮಾಡಿದೀವಿ. ಎರಡು ವರ್ಷ ಆಗಿದೆ ನಮ್ದು ಕ್ಲಿನಿಕ್. ಇವಾಗ ನಾವು ಮತ್ತೆ ಎಕ್ಸ್ಟೆನ್ಷನ್ ಮಾಡಿ ಸ್ವಲ್ಪ ನಮ್ಮ ಇದನ್ನ ಎಲ್ಲಾ ಕಡೆನೂ ಸ್ಪ್ರೆಡ್ ಮಾಡ್ಬೇಕಂತೇಳಿ ಪ್ಲಾನ್ ಮಾಡಿದ್ವಿ. ಎಲ್ಲಾ ಕಡೆಯಿಂದ ರೋಗಿಗಳು ಬಂದು ಇದ್ರ ಸದುಪಯೋಗ ಪಡಿಸ್ಬೇಕಂತ ಹೇಳಿ ನಾನು ನಿಮ್ಮಲ್ಲಿ ಈ ಮೂಲಕ ಕೇಳ್ತೀನಿ. ಇದು ಲೊಕೇಶನ್ ಬಿಡ್ನಾಳ್, ಆ, ಹತ್ತು ನಂಬರ್ ಸಾಲಿ, ಆ, ಬಿಡ್ನಾಳ್ ಅಂತೇಳಿ ಹುಬ್ಳಿ ಒಳಗೆ ಬರ್ತೈತ್ರಿ. ಹತ್ತು ನಂಬರ್ ಸಾಲಿ ಅಂತೇಳಿ, ಹತ್ತು ನಂಬರ್ ಸಾಲಿ ಎದುರುಗಡೆ ಬೆಂಗೇರಿ ಕಾಂಪ್ಲೆಕ್ಸ್ ಒಳಗೆ ವಿಜಯ ಕ್ಲಿನಿಕ್ ಮತ್ತು ಗೌಳಿ ಮೆಡಿಕಲ್ಸ್ ಅಂತ ಐತಿ. ಇಲ್ಲಿ ನಮ್ಮಲ್ಲಿ ಆ, ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆ ತನಕ, ಸಂಜೆ ಆರೂವರೆಯಿಂದ ಆ, ರಾತ್ರಿ ಹತ್ತುವರೆ ತನನು ನಾವು ಆ, ವೈದ್ಯರ ಸಮಾಲೋಚನೆ ಇರ್ತೈತಿ. ಅದು ಉಳಿದಿದ್ದ ಸಮಯದಾಗ ಬಂದ್ರು ಆ ಔಷಧಿಗಳ ಅವೈಲಬಿಲಿಟಿ ಇರ್ತೈತಿ. ಇವಾಗ ನಾವು ನೆಕ್ಸ್ಟ್ ಈ ವರ್ಷದಿಂದ ಏನ್ ಮಾಡ್ಬೇಕಂದ್ರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮಾಡ್ಬೇಕಂತ ಪ್ಲಾನ್ ಮಾಡಿದ್ವಿ. ಸೊ ರೋಗಿಗಳು ಬೇರೆ ಬೇರೆ ಕಡೆಯಿಂದ ಬರೋರು ನಮ್ಮ ಫೋನ್ ನಂಬರ್ ನಾವು ಕೊಟ್ಟಿರ್ತೀವಿ. ಆ ಫೋನ್ ನಂಬರ್ ನ ತಗೊಂಡು ಬರ್ಬೋದು. Eight one five zero nine six three four two eight ಈ ನಂಬರಿಗೆ ಕಾಲ್ ಮಾಡ್ಕೊಂಡು, ನಂದೇ ನಂಬರ್, ನೀವು ನಂಗೆ ಯಾವ ಟೈಮ್ನಾಗ ಕಾಲ್ ಮಾಡಿದ್ರು ನಾನು ಕಾಲ್ ರಿಸೀವ್ ಮಾಡಿ ನಾನ್ ಬಂದು ನೋಡ್ತೇನೆ. ಬಂದು ನೋಡಿ ನಿಮ್ಗೆ ಏನೈತಿ ಏನಿಲ್ಲ ಅದ್ರ ಬಗ್ಗೆ ಇದು ಮಾಡ್ಕೊಡ್ತೇನೆ. ಆ, ಮೂಲವ್ಯಾಧಿ ಮತ್ತು ಚರ್ಮ ರೋಗಕ್ಕೆ ವಿಶೇಷ ಸಮಾಲೋಚನೆಗಳು ಇರ್ತೈತಿ. ಅದನ್ನ ಬಿಟ್ಟು ಜ್ವರ, ನೆಗಡಿ, ಕೆಮ್ಮು, ಉಳಿದ ಎಲ್ಲಾ ರೋಗಗಳು, ಸಣ್ಣ ಮಕ್ಳು ಇರ್ಲಿ, ದೊಡ್ಡವ್ರು ಇರ್ಲಿ, ಬೇರೆ ಎಲ್ಲಾ ತರದ್ದು ಆ, ಯಾವ್ದಾದ್ರು ವಾಳದ ಗಂಟು ಇರ್ತೈತಿ, ಅವನ್ನೆಲ್ಲಾನು ತೆಗೆದು ಆಪರೇಷನ್ ಎಲ್ಲ ಮಾಡ್ಕೊಡ್ತೀವಿ. ಅದ್ರ ಜೊತೆ
ಸರ್, ಈಗ ನಿಮ್ಮ ಹತ್ರ ಮೆಡಿಸಿನ್ ಬರ್ತಾರೆ ಸರ್, ಪೇಷಂಟ್ ಬರ್ತಾರೆ.
ಹಾ,
ಪೇಷಂಟ್ ಬಂದ್ಮೇಲೆ ನೀವು ರಿಸಿಪ್ಟ್ ಎಲ್ಲ ಬರ್ಸ್ಕೊಡ್ತೀವಿ, ಮೆಡಿಸಿನ್ ತಗೋರಿ ಅಂತ ಹೇಳಿ.
ಹೌದು ಹೌದು.
ಎಲ್ಲ ಅಲ್ದಾಡಬೇಕು ಅಥವಾ ನಿಮ್ಮ ಹತ್ರ ಏನಾದ್ರು ಇದು ಮಾಡಿ
ಇಲ್ಲ, ಎಲ್ಲಾ ಔಷಧಿಗಳು ಇಲ್ಲೇ ಅವೈಲೇಬಲ್ ಇರ್ತಾವ. ನಮ್ಮ ಇಬ್ರು ಆ, ಯಾರು ಸಾಹಿಲ್ ಮತ್ತು ಯಾಸಿನ್ ಅವ್ರ, ಅವ್ರಿಗೆ ಪಾಪ ನಾ ಬರೆಯೋ ಔಷಧಿಗಳು ಸಿಗೋದೇ ಇಲ್ಲ. ಎಲ್ಲೆಲ್ಲ ಹುಬ್ಳಿ, ಬಾಂಬೆ ಎಲ್ಲಾ ಕಡೆನೂ ಓಡಾಡಿ ಅವರ ತರಿಸ್ತಾರ.
ಅಲ್ದಾಡಬೇಕು
ನೀವು ಅಲ್ದಾಡೋದ್ ಅವಶ್ಯಕತೆ ಇಲ್ಲ. ನಾ ಇವ್ರಿಗೆ ಇವ್ರಿಬ್ರನ್ನ ಅಲ್ದಾಡಿಸ್ತೇನೆ.
ಸರ್, ಅವ್ರದ್ದು ಮೆಡಿಕಲ್ ಶಾಪ್ ಹೆಸರು ಏನು ಸರ್?
ಗೌಳಿ ಮೆಡಿಕಲ್ಸ್ ಅಂತೇಳಿ, ಆ, ಮತ್ತೆ ವಿಜಯ ಮೂಲ ವಿಜಯ ಕ್ಲಿನಿಕ್ ಅಂತೇಳಿ, ವಿಜಯ ಹೆಲ್ತ್ ಕೇರ್ ಅಂತೇಳಿ. ಇಬ್ಬರ ಸಹಯೋಗದಲ್ಲಿ ನಾವು ಒಬ್ರು ಇದ್ದೇವೆ. ಸೊ ನಿಮ್ಗ ದುಡ್ಡು ಇರ್ಲಿ ಇರ್ದಿರ್ಲಿ ಅದ್ರ ಮೇಲೆ ನಾವು ಮಾಡ್ಕೊಡ್ತೇವೆ. ದುಡ್ಡಿಂದ ಏನ ಅವಶ್ಯಕತೆ ಇಲ್ಲ, ದುಡ್ಡಿಂದ ಏನ್ ತಲೆ ಕೆಡಿಸ್ಕೊಳಂಗಿಲ್ಲ. ಏನಂದ್ರ ವೈದ್ಯ ಸೇವೆ, ರೋಗಿಗಳ ಬ- ಒಳ್ಳೇದಾಗೋದನ್ನ ನಾವು ನಮ್ಮ ಮೇನ್ ಮೋಟೋ ನಮ್ದು. ಅದನ್ನ ಮಾಡ್ಬೇಕು.
ಯಾವ ಬಡವರಿಗೋಸ್ಕರ ಯಾವ್ದಾದ್ರು ಒಂದು ದೊಡ್ಡ ಆಪರೇಷನ್ ಆಗ್ಬೇಕಿತ್ತಾಗಿದ್ರೆ ಅದಕ್ಕೆ ಏನ್?
ಹೌದು, ಬಡವರಿಗೆ ಯಾವ್ದಾದ್ರು ಆ, ಯಾವ್ದಾದ್ರು ದೊಡ್ಡ ಆಪರೇಷನ್ ಆಗೋದು ಇರ್ತೈತಿ. ಏನಾಗ್ಬೇಕಂದ್ರೆ ಈಗ ಕಿಮ್ಸ್ಗೆ ಬೇರೆ ಕಡೆ ಹೋದಾಗ ಸ್ವಲ್ಪ ಡಿಲೇ ಆಗುತ್ತೆ. ಸೊ ಅವಾಗ ಏನಾಗುತ್ತೆ, ನಂದು ನನ್ನ ವೈದ್ಯ ಸಹಯೋಗಗಳು ಇರ್ತಾರಲ್ಲ, ಅವ್ರ ಜೊತೆ ನಾನು ಡಿಸ್ಕಸ್ ಮಾಡಿ ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಕಡಿಮೆ, ಇಡೀ ಹುಬ್ಳಿ ಒಳಗೆ ಎಷ್ಟು ಕಡಿಮೆ ಲೀಸ್ಟ್ ಇರ್ತೈತೆ ಅಷ್ಟು. ಈಗ ವೇದಾಂತ I hospital ಅವ್ರು ಬಂದಾರ. ವೇದಾಂತ I hospital ಅವರು ಹುಬ್ಳಿ ಒಳಗೆ ಕ್ಯಾಟ್ರಾಕ್ಟ್ ಆಪರೇಷನ್ ಕಡಿಮೆ ರೇಟ್ನೆ ಮಾಡ್ಕೊಡ್ತಾರೆ. ಹಾ, ನಾನು ಹೇಳಿದ್ರೆ ಏಳು ಸಾವಿರ ರೂಪಾಯಿಗೆ ಮಾಡ್ಕೊಡ್ತಾರೆ. ಹದಿನೈದು ಸಾವಿರ ರೂಪಾಯಿ ಒಂದ್ ಕಣ್ಣಿಗೆ ಆಪರೇಷನ್ ಮಾಡ್ತಾರೆ ಎಲ್ಲ ಕಡೆ. ನಾನು ಹೇಳಿದ್ದು ನನ್ನ ಸಲುವಾಗಿ ಏಳು ಸಾವಿರ ರೂಪಾಯಿ ಮಾಡ್ತಾರೆ. ಸೊ ಅವ್ರನ್ನ ಕರ್ಸ್ಬೋದು. ಈಗ ನಮ್ಗೆ ಅವ್ರಿಗೆ ಅವ್ರಿಗೆ ಏನು ಕೊಡ್ಬೇಕಂತ ಏನಿಲ್ಲ, ಬಟ್ ಅವ್ರ ಅವರು ಏನೋ ಒಂದು ಒಳ್ಳೇದ್ ಮಾಡ್ತಾರ, ನಾವು ಏನೋ ಒಳ್ಳೆ ಒಳ್ಳೇದ್ ಮಾಡತ್ತೀವಿ. ನಮ್ಮ ಎಸ್ ಆರ್ ಡಯಾಗ್ನೋಸ್ಟಿಕ್ ಅವ್ರ ಅವ್ರ ಒಂದು ಬ್ಲಡ್ ಟೆಸ್ಟ್ ಮಾಡಕ್ ಎಲ್ಲ ಕಡೆ ಐನೂರು ರೂಪಾಯಿ ತಗೊಂಡ್ರೆ ನಮ್ ಕಡೆ ನಾಲ್ಕುನೂರು ರೂಪಾಯಿ ಸರ್ ಅಂತ. ನಾನು ಬೈದ್ರೆ ಮತ್ತೆ ಮುನ್ನೂರು ರೂಪಾಯಿ ತಗೊಂಡ್ರೆ. ಸೊ ಬಡ ರೋಗಿಗಳಿಗೆ ಮಾಡೋದಕ್ಕೈತಿ. ನಾವೆಲ್ಲರೂ ಇದಕ್ಕಂತಾನೆ ನಿಂತೇವಿ. ಎಷ್ಟಾಗತ್ತೆ ಅಷ್ಟು ನಾವು ದುಡ್ಡಿಂದ ತಲೆ ಕೆಡ್ಸ್ಕೊಳಂಗಿಲ್ಲ.
ಅದ ನಿಮ್ಮ ಲೊಕೇಶನ್ ಅಲ್ಲಿ ಅಷ್ಟ ನೀವು ಇದು ಮಾಡ್ತೀರಾ ಇಲ್ಲ ಇಡೀ ಹುಬ್ಳಿಗೆಲ್ಲ?
ಇಲ್ಲ ಇಲ್ಲ ನೀವು ಈ ಬ- ಹುಬ್ಳಿಗೆ ಕ್ಯಾಟರ್ ಮಾಡ್ತೇವೆ. ಈಗ ನಮ್ಮಲ್ಲಿ ಪೇಷಂಟ್ ಏನಾಗಿದೆ ಅಂದ್ರೆ ಜ್ವರ, ನೆಗಡಿ, ಕೆಮ್ಮು ಇಲ್ಲಿಂದ ಪೇ- ಬರ್ತಾರೆ. ಯಾಕಂದ್ರೆ ಅವ್ರವ್ರ ಏರಿಯಾದಾಗ ಡಾಕ್ಟರ್ಸ್ ಇರ್ತಾರ. ಜ್ವರ, ನೆಗಡಿ, ಕೆಮ್ಮು, ಮೂಲವ್ಯಾಧಿ, ಚರ್ಮ ರೋಗಕ್ಕ ನನಗ ನಾನೀಗ ಆಪರೇಷನ್ ಮಾಡಿದ್ದ ಹನ್ನೊಂದು ವರ್ಷದ ಹುಡುಗಿದ ಶಸ್ತ್ರಚಿಕಿತ್ಸೆ ಮಾಡಿದ್ದೆ. ಕ್ಷಾರ ಸೂತ್ರ ಎಲ್ಲ ಹಾಕಿದ್ದೆ ನಾವು. ಓ, ಎಲ್ಲಿಂದ ಬಂದಿರ ಅಂತ ದುಂಬಳಿಂದ, ಇಲ್ಲಿಂದ ಅರವತ್ತೈದು ಕಿಲೋಮೀಟರ್ ದೂರಿಂದ ಬಂದ್ ಮಾಡ್ಸ್ಕೊಂಡು ಹೋಗ್ಯಾರ. ಇಲ್ಲಿಂದ ನೂರ್ ಕಿಲೋಮೀಟರ್ ಇಂದ ನೂರ್ ರಾಯಚೂರಿಂದ ಬಂದ್ ಮಾಡ್ಸ್ಕೊಂಡು ಹೋಗಿದಾರ, ಬೆಂಗಳೂರಿಂದ ಬಂದ್ ಮಾಡ್ಸ್ಕೊಂಡು ಹೋಗಿದಾರ ಪೇಷಂಟ್ಸ್. ಸೊ ಯಾರಿಗೆ ಯಾರಿಗೆ ಅಂದ್ರೆ ಈಗೆಲ್ಲ ಯಾವ ತರ ಗೊತ್ತಾಗುತ್ತೆ, ನಮ್ಮಲ್ಲಿ ಯಾರೋ ಚಲೋ ಡಾಕ್ಟರ್ ಅದಾರ ಬರ್ರಿ ಅಂತೇಳಿ ಅವ್ರ ರಿಲೇಟಿವ್ಸ್ ಕರ್ಕೊಂಡ್ ಬರೋದು, ಆ ತರ ಎಲ್ಲಾ ಕಡೆಯಿಂದ ಬಂದ್ ಮಾಡ್ಸ್ಕೊಂಡು ಹೋಗ್ತಾರೆ. ಆ ನಾವ್ ಇವಾಗ ಏನ್ ಮಾಡ್ತೀವಿ ಅಂದ್ರೆ ಅದನ್ನ ಅವ್ರಿಗೆ ಇರುವಂಗುನು ಫೆಸಿಲಿಟಿ ಮಾಡ್ಬೇಕಂತೇಳಿ ಟ್ರೈ ಮಾಡ್ತೀವಿ.
ಪ್ರೋಗ್ರಾಮ್ ಆಯೋಜನೆ ಮಾಡಿದ್ರಿ, ಯಾರ ವತಿಯಿಂದ ಏನು ಬೇರೆ ಇದು ಮಾಡಿದಾರ ಅಥವಾ
ಎಲ್ಲ ಇಲ್ಲ, ವಿಜಯ ಹೆಲ್ತ್ ಕೇರ್ ನಾವು ಮತ್ತೆ ಗೌಳಿ ಮೆಡಿಕಲ್ಸ್ ನಾವು ಇದು ನಾಲ್ಕನೇ ಕ್ಯಾಂಪ್ ಮಾಡ್ತಿರೋದು.
ಹೌದು.
ನಾಲ್ಕನೇ ಕ್ಯಾಂಪ್ಗಳನ್ನ ನಾವ್ ನಾವೇ ಮಾಡ್ತಿರೋದು. ಔಷಧಗಳನ್ನ ನಾವೇ ದುಡ್ಡು ಕೊಟ್ಟು ತರ್ಸೇವಿ, ಸ್ಯಾಂಪಲ್ ಸಿಕ್ಕೋ ಸ್ಯಾಂಪಲ್ ತರ್ಸೇವಿ. ಅವ್ರ ಅವ್ರ ಸಹಯೋಗದಲ್ಲಿ ಅವ್ರ ವಿ ಕೇರ್ ಅವ್ರು ಬಂದಾರ, ಮತ್ತ ವೇದಾಂತ ಅವ್ರು ಬಂದಾರ, ಎಸ್ ಆರ್ ಡಯಾಗ್ನೋಸ್ಟಿಕ್ ಬಂದಾರ. ಈಗ ನಾವು ಮೂಲವ್ಯಾಧಿ ಮತ್ತು ಚರ್ಮ ರೋಗ, ಮತ್ತ ನಮ್ಮ ಜೂನಿಯರ್ ಡಾಕ್ಟರ್ಗಳು ಬಂದಾರ, ಮತ್ತ ಇವ್ರು ನಮ್ಮ ಮೆಡಿಸಿನ್ಸ್ ಅವ್ರು ಬಂದಾರ. ಸೊ ಎಲ್ಲಾರು ನಮ್ ಕಡೆಯಿಂದ ನಾವೇ ದುಡ್ಡು ಹಾಕಿ ನಾವೇ ಎಲ್ಲ ಯಾ- ನಾವೇ ಅರೇಂಜ್ ಮಾಡಿ ಒಂದ್ ರೂಪಾಯಿ ಎಲ್ಲಿಂದನೂ ದುಡ್ಡು ತಗೊಳ್ದೇನೆ ನಾವೇ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ನಮ್ಗೆ ಖುಷಿ ಅದ. ಕ್ಯಾಂಪ್ ಮಾಡಿದ್ರೆ ಖುಷಿ ನಮ್ಗೊಂದು. ನಮ್ಗೆ ಇದರಿಂದ ಪೇಷಂಟ್ ಜಾಸ್ತಿ ಬರ್ತಾರ ಅಂತ ಏನಿಲ್ಲ, ಖುಷಿ ನಮ್ಗೊಂದು. ಇಲ್ಲಂತೆಲ್ಲ ಇಲ್ಲಿ ಒಂದ್ ಕ್ಯಾಂಪ್ ಮಾಡಿದೀವಿ, ಸೋನಿಯಾ ಗಾಂಧಿ ಪ್ಲಾಟ್ ಅಲ್ಲಿ ಒಂದ್ ಕ್ಯಾಂಪ್ ಮಾಡಿದೀವಿ, ಹೋದ ವರ್ಷ ಅದ್ರಕ್ಕಿಂತ ಮುಂಚೆ ಒಂದ್ ಕ್ಯಾಂಪ್ ಮಾಡಿದ್ವಿ, ಹಳ್ಳಿಯಾಳ ಕ್ಯಾಂಪ್ ಮಾಡಿದೀವಿ, ಮುಂದೆ ಕಲಗಟ್ಟಿಗಳ ಕ್ಯಾಂಪ್ ಮಾಡಿದೀವಿ. ಸೊ ಎಲ್ಲಾ ಕಡೆನೂ ಕ್ಯಾಂಪ್ ಮಾಡ್ತೀವಿ, ಇಲ್ಲಂತಲ್ಲ. ಸುಮ್ನೆ ಕ್ಯಾಂಪ್ ಮಾಡೋದು ಅದೊಂದು ನಮ್ಗೆ ದೈನಂದಿನ ಆಕ್ಟಿವಿಟಿ. ಬರೀ ಪೇಷಂಟ್ ನೋಡಿ ನೋಡಿ ಇಲ್ಲಿ ಪೇಷಂಟ್ ನಾವು ಕ್ಲಿನಿಕ್ ಒಳಗೆ ಕುತ್ಕೊಂಡು ನೋಡೋಕ್ ಜನಕ್ಕೆ ಬಂದ್ ಅವ್ರು ನೋಡಿ ಅವ್ರಿಗೆ ಉಚಿತ ಔಷಧಿ ತಗೊಂಡ್ ಹೋಗ್ಲಿ, ಸಲಹೆ ತಗೊಳ್ಳಿ, ಸಮಾಲೋಚನೆ ತಗೊಳ್ಳಿ. ಒಂದ್ ಜನಕ್ಕೆ ದುಡ್ಡು ಇರ್ತೈತಿ, ಒಂದ್ ಜನಕ್ಕೆ ದುಡ್ಡು ಇರಲ್ಲ, ಶುಗರ್ ಚೆಕ್ ಮಾಡ್ಸೋಕ್ ದುಡ್ಡು ಇರಲ್ಲ. ಸೊ ಅವ್ರಿಗೆಲ್ಲರಿಗೂ ಬಂದು ಇವತ್ತು ಫ್ರೀ ಮಾಡ್ಸ್ಕೊಂಡು ಹೋಗ್ರಿಯಪ್ಪ ಅಂತೇಳಿ ಸರ್ ಕಾಂಪ್ಲೆಕ್ಸ್ ಎಲ್ಲ ಹಂಚಿ ಎಲ್ಲ ತರ ನಾವು ಸೌಲಭ್ಯ ಕೊಡೋದು.
ಇದು ನಿಮ್ದು ಉದ್ದೇಶ ಅಥವಾ ನಿಮ್ದು ಏನು ಉದ್ದೇಶ ಇದೆ ಸರ್ ಇದು ಮಾಡ್ಬೇಕಂತ?
ಉದ್ದೇಶ ಖುಷಿ, ಆತ್ಮಸಂತೃಪ್ತಿ. ಇದರಿಂದ ನಮ್ಗೆ ಪೇಷಂಟ್ ಜಾಸ್ತಿ ಆಕ್ಕಾರ ಅದೆಲ್ಲ ಇಲ್ಲ, ಆತ್ಮಸಂತೃಪ್ತಿ. ಇವತ್ತು ಬಡವರಿಗೆ ಖುಷಿ.
ಬಡವರಿಗೆ ಒಂದು
ಈಗ ನಾನು ಈಗ ಇದೇ ನಾನು ಶುಗರ್ ಟೆಸ್ಟ್ ಮಾಡಕ ನಾಳೆ ಆದ್ರೆ ಐವತ್ತು ರೂಪಾಯಿ ತಗೋತೀನಿ, ಇವತ್ತು ಬಂದ್ರೆ ಫ್ರೀ ಮಾಡ್ಸ್ಕೊಂಡು ಹೋಗ್ತಾರೆ. ನಾನು ನಿನ್ನೆ ಬಂದಿದ್ದ ಪೇಷಂಟ್ಗೂ ಹೇಳೇನಿ, ಇವತ್ತು ಬೇಡಮ್ಮ ನಾಳೆ ಬಂದು ಮಾಡ್ಸ್ಕೊಂಡು ಹೋಗ್ರಿ ಅಂತ. ಸೊ ನಮ್ಗೆ ಒಂದ್ ಏನ್ ಇದರಿಂದ ಫಾಯ್ದಾ ಐತಿ ಇಲ್ಲ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡೆ. ಇವತ್ತಂತೂ ಸಮಾಧಾನ ಆಕೈತಿ. ಆ, ನಾವ್ ಇದ್ ಮಾಡಿದ್ವಪ್ಪ, ಈಗ ನಾಲ್ಕು ಕ್ಯಾಂಪ್ ಮಾಡಿದೇವೆ ನಾವು. ನಾವೊಂದು ವಿಡಿಯೋ ಮಾಡ್ತೀನಿ, ನಿಮ್ಗೆ ವಿಡಿಯೋನು ಕಳಿಸ್ತೀನಿ ನಿಮ್ಗೆ. ನಾಲ್ಕು ಕ್ಯಾಂಪ್ ಮಾಡಿದ್ವಿ. ಇಲ್ಲಿ ತನಕ ನಾವು ಹದಿನೈದು ಸಾವಿರ ಪೇಷಂಟ್ ನೋಡೋಣ. ಎರಡು ಎರಡು ವರ್ಷದಾಗ ಹದಿನೈದು ಸಾವಿರಕ್ಕಿಂತ ಜಾಸ್ತಿ ಪೇಷಂಟ್ ನೋಡೋಣ. ಐದ್ನೂರ ಆರ್ನೂರು ಮೂರು ಪೇಷಂಟ್ ಆರಾಮ್ ಮಾಡೇನಿ. ಅದಕ್ಕಿಂತ ಸ್ಕಿನ್ಗಳು ಸಾವಿರ ಸಾವಿರ ಹದಿನೈದು ಪೇಷಂಟ್ಸ್ ಆರಾಮ್ ಮಾಡೇನಿ. ಸೊ ಅದು ಏನು.
ನಾವು ಬಂದು ಈಗ ಈ ಸದ್ಯಕ್ಕೆ ಎರಡು ವರ್ಷ ಆಯಿತು. ಈ ನಮ್ಮ ಬಿಡ್ನಾಳು, ಸೋನಿಯಾ ಗಾಂಧಿ ನಗರ, ಬಿಡಿ ಪ್ಲಾಟು ನಮ್ಮಂತ ಅಲ್ಲ, ಇತ್ತು ಅಲ್ಲೇ ಮೊದಲು ಮೆಡಿಕಲ್ ಶಾಪ್, ನಮ್ಮಂತದ್ದು ಇದ್ದಿದ್ದಿಲ್ಲ. ಯಾಕಂದ್ರೆ ನಮ್ಮ ಕಡೆ ಎಲ್ಲಾ ಕಡೆ ನೀವು ಎಲ್ಲಿಂತರ ತೋರಿಸ್ಕೊಂಡ್ ಬನ್ನಿ, ನಮ್ಮ ಕಡೆ ಮೆಡಿಸಿನ್ ಸಿಗುತ್ತವೆ. ಪ್ಲಸ್ ಜನರಿಕ್ ನಾವು ಅಷ್ಟು ಯೂಸ್ ಮಾಡೋಂಗಿಲ್ಲ. ಯಾಕಂದ್ರೆ ನಮ್ಮ ಡಾಕ್ಟರ್ ಹೇಳಿದ ಪ್ರಕಾರ ನಾವು ಜನರಿಕ್ ಮೆಡಿಸಿನ್ಸ್ ಯಾರಿಗೂ ಯೂಸ್ ಮಾಡೋಂಗಿಲ್ಲ. We are only prescribing ethical medicines. Ethical ಅಂದ್ರೆ ಬ್ರಾಂಡೆಡ್ ಮೆಡಿಸಿನ್ಸ್ ಅಂತ ನಾವು ಹೇಳ್ತೇವೆ ಅದನ್ನ. ಜನರಿಕಲ್ಲಿ ನಮಗೆ ಲಾಭ ಬಹಳ ಇದೆ, ನಾವು ಅಂದ್ರೂ ಅದನ್ನ ಜಾಸ್ತಿ ಯೂಸ್ ಮಾಡ್ಲಿಕ್ಕೆ ಹೋಗಿಲ್ಲ. ಯಾಕಂದ್ರೆ ರಿಸಲ್ಟ್ಸ್ ಇದೆ, ಚೆನ್ನಾಗಿದೆ, ಹಾಗೇನ್ ತೊಂದರೆ ಇಲ್ಲ. ಅಂದ್ರೆ ನಾವು ಎಥಿಕಲ್ ಮೆಡಿಸಿನ್ ಯೂಸ್ ಮಾಡಿ ಇನ್ನೂ ಸ್ವಲ್ಪ ಚೆನ್ನಾಗಿ ರಿಸಲ್ಟ್ಸ್ ಬರುತ್ತಲ್ಲ. Especially in B P sugar ನಾವು ನೋಡ್ತೀವಿ, ಮೂಲವ್ಯಾಧಿ ನಾವು ಆಪರೇಷನ್ ಮಾಡಿದಾರೆ ಅಂತ ನಮ್ಮ ಸರ್ ಹೇಳಿದ್ದಾರೆ. ಅದಕ್ಕೆ ನಾವು ಒಂದು ಸರ್ಟೆನ್ ಮೆಡಿಸಿನ್ ಕೊಟ್ರೆ ಅದು ಬೇಗ ಗುಣಮುಖ ಆಗುತ್ತೆ. ಸ್ವಲ್ಪ ಲೇಟಾಗಿ ಗುಣಮುಖವಾಗ್ಲಿಕ್ಕೂ ಬೇಗನೂ ಗುಣಮುಖ ಆಗ್ಲಿಕ್ಕೂ ಡಿಫ್ರೆನ್ಸ್ ಭಾಳ ಇದೆ.
ಸರ್, ಈಗ ಕನೆಕ್ಟ್ ಹೆಂಗಾಗಿದೆ ಸರ್ ನಿಮ್ಮ ಕ್ಲಿನಿಕ್?
ನಾವು ಕ್ಲಿನಿಕ್ ಸರ್, ನಾವು ಕ್ಲಿನಿಕ್ ಜಸ್ಟ್ ಕ್ಲಿನಿಕ್ ಮತ್ತು ಫಾರ್ಮಾ ಎರಡು ಕೂಡಿ ಸ್ಟಾರ್ಟ್ ಮಾಡಿದ್ವಿ ಸರ್. ಅದ ಜಸ್ಟ್ ಎಮ್ ಡಿ ಬೆಳಗಾವ್ ಕೇಲಿ ಅಂತ ಸರ್ ಎಮ್ ಡಿ ಮುಗಿಸಿದ್ದಾರೆ. ನಮ್ಮ ತಂದೆಯರಾದಂತ ಅವರು ಒಬ್ಬರು ಬಸವರಾಜ್ ಡಾಕ್ಟರ್ ಅಂತ ಇದ್ದಾರೆ ಆನಂದ್ ನಗರ್ನಲ್ಲಿ. ಅಲ್ಲಿಂದ ನಮ್ಗೆ ಸರ್ ಪರಿಚಯ ಆದ್ರು. ಪರಿಚಯ ಆಗಿ ಈಗ ಬಹಳ ಆತ್ಮೀಯ ಆಗಿ ಒಂದ್ ಅಣ್ಣ ತಮ್ಮರ ಗತೆ ನಾವು ಮಾಡಿಸ್ಕೊಂಡ ಹೋಗ್ತಾ ಇದ್ದೇವೆ. ಅದೇ ಒಂದು
ಟ್ಯಾಬ್ಲೆಟ್ಸ್ ಏನು ಬರ್ದು ಕೊಡ್ತಾರಲ್ಲ ಸರ್, ಔಷಧಿ ಎಲ್ಲ ಬರ್ದು ಕೊಡ್ತಾರೆ, ಅದು ಬೆನಿಫಿಟ್ ಆಗಿದೆಯಾ ಜನರಿಗೆ? ನಿಮ್ಮ ಕಡೆ ಯಾವ್ದಾರು ಒಂದು ಬರ್ಕೊಟ್ಟಿದ್ದೀರಾ?
ಆಗಿದೆ ಸರ್, ಆಗಿದೆ ಸರ್. ನಮ್ಗೆ ಯಾವ ಕಂಪ್ಲೇಂಟ್ಸ್ ಇಲ್ಲ ಸರ್. ಇದ ನಿಮ್ಗೆ ಇದ್ದಿದ್ದು ಹೇಳ್ಬೇಕಂದ್ರೆ ನಿಮ್ಮಂಗೆ ಅಂತ ಹೇಳ್ತಾ ಇಲ್ಲ ನಾನು, ಯಾವ್ದು ಕಂಪ್ಲೇಂಟ್ ಆಗಿಲ್ಲ. ಯಾಕಂದ್ರೆ ನಾವು ಜನರಿಗೆ ಬರಿತಾ ಇಲ್ಲ, ಅಂದ್ರೆ ಸ್ಪೆಷಲಿ ಅಂತ ಹೇಳ್ತಾ ಇಲ್ಲ ನಾನು. ಎಥಿಕಲ್ ನಾವು ಸೇಲ್ ಮಾಡ್ತಾ ಇದ್ದೇವೆ. ಸಲುವಾಗಿ ಯಾವ ಕಂಪ್ಲೇಂಟ್ ಸದ್ಯಕ್ಕಂತೂ ನಮ್ಮ ಕಡೆಯಿಂದ ಬಂದಿಲ್ಲ ಸರ್. ಯಾಕಂದ್ರೆ ಐದ್ನೂರ ಅರವತ್ತು ನಾವು ಮೂಲವ್ಯಾಧಿ ಪೇಷಂಟ್ ಆಪರೇಟ್ ಮಾಡಿದ್ದೀವಿ, ಶಸ್ತ್ರಚಿಕಿತ್ಸೆನೂ ಮಾಡಿದೀವಿ, ಆ, ಮತ್ತೆ ಟ್ಯಾಬ್ಲೆಟ್ಸ್ ಮುಖಾಂತರನು ಗುಣಮುಖ ಮಾಡಿದೀವಿ. ಎಲ್ಲ ಪೇಷಂಟ್ಸ್ ನಾವೇನ್ ಮಾಡ್ತೀವಿ, after three months ninety days cycle ಆದ್ಮೇಲೆ ನಾವು ಪ್ರತಿಯೊಂದು ಪೇಷಂಟ್ ಕಾಲ್ ಮಾಡಿ ಕೇಳ್ತೀವಿ, ಹೆಂಗಿದೆಯಪ್ಪ ನಿನಗೆ, ಏನ್ ರಿಸಲ್ಟ್ಸ್ ಏನಿದೆ, ನಿನ್ ಗುಣಮುಖ ಆಗಿಯೋ ಇಲ್ಲೋ, ಆಗಿಲ್ಲ ಅಂದ್ರೆ ಮತ್ತೆ ಬಾ ನಮ್ಮ ಕಡೆ, ನಾವು ಮೊದಲು ಮತ್ತೆ ಸೊಲ್ಯೂಷನ್ ತೆಗೆದುಕೊಡ್ತೇವೆ ಅಂತ ನಾವು ಅವ್ರಿಗೆ ಹೇಳ್ತೇವೆ. ಅವು ಫೈವ್ ಸಿಕ್ಸ್ಟಿ ಪೇಷಂಟ್ ನಲ್ಲಿ ಟೋಟಲಿ ಫೈವ್ ಸಿಕ್ಸ್ಟಿ ಪೇಷಂಟ್ಸ್ ಎಲ್ಲರೂ ಗುಣಮುಖವಾಗಿದ್ದಾರೆ, ಎಲ್ಲರೂ ಖುಷಿ ಅಂತಿದ್ದಾರೆ. ಆಮೇಲೆ ನಮ್ ಕಡೆ ಚರ್ಮ ರೋಗ ಬರುತ್ತಾರೆ. ಚರ್ಮ ರೋಗ ನಿಮ್ಗೆಲ್ಲ ಗೊತ್ತಿರ್ಬೋದು, ಬಿಳಿ ಬಿಳಿ ಚರ್ಮ ಇರ್ತೈತೆ, ಜಾಸ್ತಿ ಕುಡುವುದಿಲ್ಲ. ನಮ್ ಕಲ್ಗಟ್ಟಿಲಿಂದ ಡಾಕ್ಟರ್ಸ್ ನಮ್ಗೆ ಇಲ್ಲಿ ಕಳಿಸ್ತಾರೆ ಆ, ಚರ್ಮ ರೋಗ ಸಲುವಾಗಿ. Within three months, right sir? Within three months ಬಿಳಿ ಚರ್ಮ ಏನಿದೆ ಅಲ್ಲ, ಟೋಟಲಿ ಡಾರ್ಕ್ ಕಲರ್ ಆಗಿಬಿಟ್ಟಿದೆ ವಿತಿನ್ ತ್ರೀ ಮಂತ್ಸ್. ನಮ್ಮ ಕೊಡ್ಲಿ ಸರ್ ಸಹಾಯದಿಂದ, ಔಷಧಿ ಸಹಾಯದಿಂದ ಅದು ಟೋಟಲಿ ಕ್ಲಿಯರ್ ಆಗಿಬಿಟ್ಟಿದೆ. ನಾವು ಬೇಕಂದ್ರೆ ಫೋಟೋಸ್ ನಿಮ್ಗೆ ಕಳಿಸ್ಬೋದು, ಭಾಳ ಚೆನ್ನಾಗೈತೆ.
ಓನ್ಲಿ ಪ್ರಿಪೇರ್ ಮೆಡಿಸಿನ್ಸ್.
ಹಾ, ಆಮೇಲೆ ನಾವ್ ಏನ್ ಮಾಡ್ತೇವಿ, ಆಯುರ್ವೇದಿಕ್ ಮೆಡಿಸಿನ್ಸ್ ನಾವು ಹೊರಗಿನ ತರ್ಸೋಂಗಿಲ್ಲ ಸರ್, ಸ್ವಂತವಾಗಿ ಅವರೇ ಪ್ರಿಪೇರ್ ಮಾಡ್ತಾರೆ. ಚರ್ಮಗಾಯ್ತು, ಮೂಲವ್ಯಾಧಿಗಾಯ್ತು, ಆಮೇಲೆ ಹೇರಿಗಾಯ್ತು, ಅವ್ರು ಸ್ವಂತವಾಗಿ ಪ್ರಿಪೇರ್ ಮಾಡಿ ಅವರೇ ಕೊಟ್ಟು ಕಳಿಸ್ತಿರ್ತಾರೆ.
ಈಗ ಅವ್ರು ಕೊಟ್ಟಿದ್ದೆಲ್ಲ ಔಷಧಿ ನಿಮ್ಮ ಹತ್ರ ಅವೈಲೇಬಲ್ ಇರುತ್ತೆ?
ಇಲ್ಲ ಸರ್, ನಮ್ ಕಡೆ ಇಲ್ಲ ಸರ್.
ಬೇರೆ ಕಡೆ ಎಲ್ಲ
ನಾವು ಏನ್ ಮಾಡ್ತೇವೆ ಅಂದ್ರೆ, ಸ್ವಲ್ಪ ಸ್ಟಾರ್ಟಿಂಗ್ ನಮ್ ತೊಂದರೆ ಇತ್ತು ಒಂದ್ ಆರ್ ತಿಂಗಳ ಒಂದ್ ವರ್ಷ. ಯಾಕಂದ್ರೆ ಸರ್ ಕೆ ಎಲ್ ಅಲ್ಲಿ ಓದ್ ಬಂದವರು, it is a huge institute, ಹೌದಲ್ವಾ? ಅಲ್ಲೆಲ್ಲಾ ethical medicines like branded medicines ಅವ್ರು ಬರೆಯೋದು. ಈಗ ನಮ್ ಕಡೆ ಅಷ್ಟು ಸಿಗ್ತಾ ಇದ್ದಿಲ್ಲ. ನಾವು ಅದಕ್ಕೆ ಬೆಂಗಳೂರ್ಲಿಂತ್ರ, ನಾವು ದಾವಣಗೆರೆಲಿಂತ್ರ, ನಾವು ಆ ತರ ಏರಿಯಾಸ್ಲಿಂದ ತರಿಸ್ತಿದ್ವಿ. ಈಗ ನಾವು ಸೆಟ್ ಆಗ್ಬಿಟ್ಟಿದ್ದೇವೆ ಸರ್. ಮೆಡಿಸಿನ್ ನಮ್ಗೆ ಅಲ್ಲಿ ಸಿಗ್ತಾವ ಅನ್ನೋ ಗೊತ್ತಾಗಿದೆ. ಆ ಮೆಡಿಸಿನ್ ನಾವು ಲೋಕಲ್ ಮೆಡಿಸಿನ್ ಜಾಸ್ತಿ ಪರ್ಚೇಸ್ ಮಾಡೋದಿಲ್ಲ. ನಾವು ದಾವಣಗೆರೆ, ಬೆಂಗಳೂರು ಇಂಥವೆಲ್ಲ ಪ್ಲೇಸ್ ನಾವು ಮೆಡಿಸಿನ್ಸ್ ತಂದು ಕೊಡ್ತಾ ಇದ್ದೇವೆ ಸರ್.
ಇವ್ರ ಕಡೆ ಚೆಕಪ್.
ಮಾಡಿಸಿದ ಕೂಡಲೇ ನಿಮ್ಮ ಕಡೆ ಸಿಗುತ್ತೆ?
ಸಿಗ್ತಾವ ಸರ್, ಕನ್ಫರ್ಮ್ ಸರ್. ನಾವು ಮುಂಜಾನೆ ಹತ್ತು ಗಂಟೆ ನಾವು ಬಂದಂದ್ರೆ up to night twelve o'clock ಮಟ್ಟ ನಾವು ಓಪನ್ ಇರುತ್ತೆ sir medical shop. Ten thirty eleven o'clock ಮಟ್ಟ ಹಾಸ್ಪಿಟಲ್ ಓಪನ್ ಇರುತ್ತೆ ಸರ್ ನಮ್ದು.
ಎಮರ್ಜೆನ್ಸಿ ಆಗಿ ಏನಾರು ನೈಟ್ ಏನಾರು ಬೇಕಾದ್ರೆ
ಕಾಲ್ ಮಾಡಿದ್ರೆ ನಾವು ಬಂದು ಸ- ಆ, ಸಹಾಯ ಮಾಡ್ತೇವೆ ಸರ್, ಹಾಗೇನು ತೊಂದರೆ ಇಲ್ಲ ನಮ್ದು.
ಏನಾರು ನಂಬರ್?
ಇದಾವೆ ಸರ್, ನಮ್ಮೆಲ್ಲ ನಂಬರ್ಸ್ ಇದಾವೆ. ಇನ್ನೊಂದು ನಂಬರ್ ಇದೆ ನಂದು personal, seven two five seven two eight one ಒಂದು seven two ಹಾಂ nine zero three six three zero seven six eight seven ನಮ್ಮ ಪರ್ಸನಲ್ ನಂಬರ್ ಇದೆ ಸರ್ ಅದು. ಅದ್ರ ಬೇಕಾದ್ರೆ ನೀವು ಯಾವಾಗಾದ್ರೂ ಕಾಲ್ ಮಾಡಿ ನಡೀತದೆ. ನಮ್ಮ ಕಡೆ ಇನ್ನೊಂದು ನಾವು ಏನು ಅಪ್ಗ್ರೇಡೇಷನ್ ಮಾಡಿದೆ ಅಂದ್ರೆ, ನಮ್ಮ ಕಡೆ ಇ ಸಿ ಜಿ ಮಷಿನ್ ಇದೆ ಸರ್. ಈಗ ಸ- ಜ- ಎಲ್ಲರೂ ಮುನ್ನೂರ, ನಾಲ್ಕುನೂರು, ಐದ್ನೂರು, ಆರ್ನೂರು ಕೊಟ್ಟು ಇ ಸಿ ಜಿ ಮಷಿನ್ ಮಾಡ್ತಾರೆ. ನಾವು ಎರಡು ನೂರಲ್ಲಿ ನಿಮ್ಗೆ ಇ ಸಿ ಜಿ ಮಾಡಿ ಕಳಿಸ್ತೇವೆ ಸರ್. ನೀವು ಯಾವುದೇ ಹಾಸ್ಪಿಟಲ್ ಹೋದ್ರು ಆರ್ನೂರು ರೂಪಾಯಿ ತಳಗ, ಐದ್ನೂರು ರೂಪಾಯಿ ತಳಗ ನಿಮ್ಗೆ ಇ ಸಿ ಜಿ ಯಾರು ಮಾಡೋದಿಲ್ಲ. ಇನ್ ಪೇಷಂಟ್ ಯಾವ ಬಂದಪ್ಪ ಅಂದ್ರೂ ನಾವು ಎರಡು ನೂರಲ್ಲಿ ಇ ಸಿ ಜಿ ಮಾಡಿ ಅವ್ರು ಕಳಿಸಿ, ಹಾರ್ಟ್ ರೇಟ್ ಏನು ಜಾಸ್ತಿ ಇತ್ತಂದ್ರೆ ನಾವು ದೊಡ್ಡ ಹಾಸ್ಪಿಟಲ್ ಕಳಿಸ್ತೀವಿ. ಇಲ್ಲಪ್ಪ ನಮ್ಮ ಕಡೆನೇ ಆರಾಮಾಗತ್ತಂದ್ರೆ ನಮ್ಮ ಕಡೆ ಆರಾಮ್ ಮಾಡಿ ಕಳಿಸ್ಬಿಡ್ತೀವಿ. Thank you.
ಇನ್ನ ಇಲ್ರಿ.
ಚೆಕ್ ಮಾಡಿಸ್ಕೊಂಡು ಮತ್ತೆ ಈಗ ಇಲ್ಲಿ ಚೆಕ್ ಮಾಡಿಸ್ಕೊಂಡು
ಯಾರು ಯಾರು ಕಳ್ಸಿದ್ರು ನಿಮ್ಗೆ? ಹೆಂಗ್ ಗುರ್ತಾತ್ರಿ ಇಲ್ಲಿ ಬಂದು?
ನಮಗ್ರಿ ಇವ್ರ ಡಾಕ್ಟರ್ ರೀ.
ಡಾಕ್ಟರ್ ಹೇಳಿದ್ರಿ, ಅಲ್ಲಿ ಬಂದಾರಿ, ಇಲ್ಲಿ ಚೆಕ್ ಮಾಡೋರು ಅಂತ ಬಂದೇವ್ರಿ.
ಬರ್ತಿರ್ತೇವಲ್ರಿ ನಾವು ಅವಾಗ ಅವಾಗ ಇಲ್ಲಿ.
ಡಾಕ್ಟರ್ ಕಡೆ ಬರ್ತೇವ್ರಿ.
ಅವ್ರು ಹೇಳಿರಿ, ಹಾ, ಹೇಳಿರಿ.
ಅಂದ್ರೆ ಅವ್ರು ಹೇಳಿದ್ರ ಏನ್ರಿ ನಿಮ್ಗೆ ಹಿಂಗ್ ಕ್ಯಾಂಪ್ ಐತೆ ಅಂತ ಹೇಳಿ?
ಹ್ಞೂ, ಆಯ್ತು.
ಎಷ್ಟು ಎಂಟ್ರಿ ತಗೊಳಕ್ ಎಷ್ಟು ಫೀಸ್ ತಗೊಂಡ್ರು?
ಇಲ್ರಿ.
ಏನ್ ತಗೊಂಡ್ರ ಅಂತಲ್ರಿ?
ಇಲ್ರಿ, ಕೊಟ್ಟಿಲ್ರಿ ನಾವು.
ದುಡ್ಡು ಏನ್ ಕೊಟ್ಟಿಲ್ರಿ?
ಇಲ್ರಿ, ಕೇಳಿಲ್ರಿ ನಾವು.
ಫ್ರೀನ್ಯಾಗ ಉಚಿತವಾಗ?
ಹ್ಞೂ, ಉಚಿತ ರೀ.
ಏನ ದುಡ್ಡು ಕೇಳಿ ಕ್ಯಾಶ್ ಎಲ್ಲ ರಸೀಟ್ ಹಡ್ಕೊಳ ಅಂತ ಅಂತ ಕೇಳಿ ಸುದ್ದಿ
ಇಲ್ರಿ, ಹಂಗ ಕೊಟ್ಟಾರ. ಹ್ಞೂ, ಹಂಗ.
ಚೆಕಪ್ ಮಾಡಿಸ್ಕೊ.
ಹ್ಞೂ, ಎಲ್ಲ ಫ್ರೀ ಅಂತ ಹೇಳ್ಯಾರ.
ಆಯ್ತು ಆಯ್ತು, ತಗೋ. ಅವ ಇಷ್ಟು ಮೆಡಿಸಿನ್ ಮೆಡಿಸಿನ್.
ಕಾಲು ನೋವು ಇಲ್ರಿ.
ಏನ್ರಿ, ಏನ್ ಚೆಕ್ ಮಾಡಿಸ್ಕೊಂಡ್ರಿ?
ಕಾಲು ನೋವು ರೀ, ಶುಗರು.
ಕಾಲ್ ನೋವು, ಶುಗರ್. ಏನ್ ಕಾಲ್ ನೋವು ಐತೇನ್ರಿ ನಿಮ್ಗೆ?
ಹ್ಞೂ ರೀ, ಮೊಣ್ಕಾಲು ಭಾಳ ನೋವು ಅಳತೈತ್ರಿ.
ಹೆಂಗ್ರಿ, ಎಷ್ಟ್ ತಗೊಂಡ್ರಿ ದುಡ್ಡು?
ಏನು?
ದುಡ್ಡು ಎಷ್ಟ್ ತಗೊಂಡ್ರ ಅವ್ರು?
ಇಲ್ರಿ.
ದುಡ್ಡು ತಗೊಂಡಿಲ್ಲ? ಮತ್ತೇನೋ ದುಡ್ಡು ತಗೊಳ ಅಂತಾರಂತ ಕೇಳಿದ್ವಿ.
ಸು ಇಲ್ರಿ,
ಹಾ ರೀ, ಏನೇನ್ ಕೊಟ್ರಿ ಅವ್ರು?
ಫ್ರೀ ಅಂದಾರ್ರಿ. ಇವ್ರ ಮಲಾಮ್ ಕೊಟ್ರ, ಇದನ್ನ ಕೊಟ್ರ, ಎಣ್ಣೆ ಗುಳಿಗೆ ಕೊಟ್ರ, ಮೊಣ್ಕಾಲ್ಗೆ ಹಚ್ಚುದ್ರಿ.
ಎಣ್ಣೆ ಇದೇನ್ರಿ? ಮೊಣಕಾಲು ಹಚ್ಚೋದ?
ಹ್ಞೂ, ಗುಳಿಗೆ ಕೊಟ್ರ ಮೂರು ಥರ.
ಮೂರ್ ತರ ಗುಳಿಗೆ ಕೊಟ್ರ. ಇಷ್ಟಕ್ಕೊಂದು ಏ ಒಂದ್ ಸಾವಿರ ರೂಪಾಯಿ ಆಗಿರ್ಬೇಕ್ರಿ ಇದು.
ಹ್ಞೂ,
ಎಷ್ಟ್ ತಗೊಂಡ್ರಿ ದುಡ್ಡು?
ಏನ್ ನಿಮ್ಗ ಗೊತ್ತ್ರಿ, ನಮಗ್
ಒಂದ್ ಸಾವಿರ ರೂಪಾಯಿ ಆಗಿರ್ಬೇಕು
ಏನು ತಗೊಂಡಿಲ್ರಿ,
ತಿಳಿಯಂಗಿಲ್ಲ.
ಬಿಲ್.
ಏನು ತಗೊಂಡಿಲ್ರಿ.
ಏನ್ ಉಚಿತವಾಗಿ ಮಾಡ್ಯಾರ್ರಿ?
ಹ್ಞೂ ರೀ.
ಏನ್ ಹೇಳ್ತೀರಿ ಹಾಸ್ಪಿಟಲಿಗೆ? ಉಚಿತವಾಗಿ ನಿಮ್ಗೆ ಇದು ಮಾಡ್ಕೊಟ್ರಲ್ಲ ಅವ್ರು.
ಏನು ಹೇಳಿದ್ರಿ?
ಫ್ರೀ ಮಾಡ ನೋಡ್ಯಾರ್ರಿ ಅಂತ ಹೇಳ್ತೇವ್ರಿ.
ಬರ್ಲಿ ಎಲ್ಲಾರು ಪೇಷಂಟ್ ಅಂತ ಹೇಳಿದ್ರಿ. ಪೇಷಂಟ್ ಬರ್ಲಿ ಅಂತ ಹೇಳುದು.
ಆಶೀರ್ವಾದ ಮಾಡ್ತೀರಿ
ಹ್ಞೂ
ಹ್ಞೂ ರೀ,
ಪೇಷಂಟ್ ಬರ್ಲಿ ಅಂತ ಹೇಳಿ.
ಹಾಂ,
ಏನ್ ಒಳ್ಳೇದ್ ಮಾಡ್ತಾರೇನಿಲ್ರಿ ಅವ್ರು ನಿಮ್ಗೆ?
ಹೌದ್ರಿ, ಮತ್ತ
ಮಾಡ್ತಾರೆ, ಒಳ್ಳೇದು ಮಾಡ್ತಾರೆ.
ಹೆಂಗ್ ಏ
ಮಾಡ್ತಾರ್ರಿಪ್ಪ, ಮಾಡದೇನ್ ಮಾಡ್ಯಾರ,
ಹಾಂ,
ಇದಾಗೈತಲ್ರಿ ನಿಮ್ಗೆ ಎಲ್ಲ ಚಲೋ ಇದಾಗೈತೆ.
ಮಾಡ್ದಲ್ಲೇ ಬರಾಕತ್ತೇವ್ರಿ.
ಅದ ಹಾಂ, ಚಲೋ ಮಾಡ್ತಾರೆ, ಚಲೋ ಅದಾರ ಅವರು, ಬೆಳೆ ಬೀಳಿದಾರ ಭಾಳ ಡಾಕ್ಟ್ರ್.
ಹಾ,
ಹೇಳ್ದಾಗ ಅವಾಗ ಬಂದ್ ಬಂದ್ ಇದು ಮಾಡ್ತಾರೆ.
ಹ್ಞೂ ರೀ,
ನೀವು ಫೋನ್ ಮಾಡಿದಾಗ ಅವಾಗ ಏನಾರು ತೆಗಿತಾರೆ.
ಹ್ಞೂ, ಹಂಗೇನ್ರ ಇದ್ರು ಬರ್ತಾರೆ ಬಾ ಅಂತ.
ಚಲೋ ಅದ.
ದಬಾಸಿ ದುಡ್ಡು ತೊಗೊಂತಿರ್ಬೇಕು.
ಇಲ್ರಿ, ತಗೊಳಷ್ಟು ತಗೊಂತಾರ್ರಿ ಭಾಳ, ಹಂಗ ಹಂಗ ಹೆಂಗೆ ತಗೊಂತಾರ್ರಿ.
ದುಡ್ಡು ತೊಗೊಳಂಗಿಲ್ಲ, ತಗೊಳೋದಷ್ಟ ತಗೊಂತಾರೆ.
ಅಮ್ಮಾರ, ನೀವೇನ್ ತಗೊಂಡ್ರಿ?
ನಾವು ಕಾಲ್ ನೋವಿಂದ್ರಿ, ಮೊಣಕಾಲ್ ರೀ, ಬೆನ್ನು ನೋವು ರೀ.
ಹ್ಞೂ ರೀ.
ಇದು ಬಿದ್ದಿದ್ದು ಕರ್ನ್ ಬಂದ ಬಿದ್ದಿದ್ದು ಎಲುಬು ನೋವು ರೀ.
ಹಾಂ.
ಅದಕ್ಕೆ ಎಣ್ಣೆ ಹಚ್ಕೊಂಡ್ ತಕ್ಕೊಂಡ ಜಳಕ ಮಾಡ ಅಂತಂದಾರ್ರಿ.
ಜಳಕ ಮಾಡಂತ
ಹ್ಞೂ, ಎರಡು ಹೊತ್ತು ತಗೋಬೇಕಂತ್ರಿ.
ಹಾಂ.
ಇದು ಒಂದು ಮಧ್ಯಾಹ್ನ ತಗೊಂಡ.
ಹೆಂಗ್ ಗುರ್ತಂಗ ಆತ್ರಿ ನಿಮ್ಗೆ ಇದು ಉಚಿತ ಐತೆ ಅಂತ ಹೇಳಿ?
ಅಯ್ಯೋ, ಇಲ್ಲೇ ಐತಲ್ರಿ ನಮ್ಮ ಮನೆ. ನಾವು ಕಾಯಂ ಬರ್ತಾರ ಇಲ್ಲಿ ದವಾಖಾನಿಗೆ.
ಕಾಯಂ ಬರ್ತೀರಿ?
ಹ್ಞೂ ರೀ.
ಹೆಂಗದ್ರಿ ಡಾಕ್ಟರ್?
ಚಲೋ ಅದಾರ್ರಿಪ್ಪ ಡಾಕ್ಟರ.
ಹೆಂಗದಾರ ಇವ್ರ? ಏನೋ ದವಾಸಿ ದುಡ್ಡು ತಗೊಂತಾರ ಅಂತ ಹೇಳಿ ನಾ ಕೇಳ.
ಹ್ಞೂ, ಇದ್ದಟ್ಟು ಕೊಡಮ್ಮ, ನಿಮ್ಮಂತಾರ ನೋಡಿದ್ರೆ ಪುಣ್ಯ ಹತ್ತೈತಿ.
ಹೌದ್ರಿ?
ಹ್ಞೂ ರೀ, ಚಲೋ ಅದಾರ.
ಚಲೋ ಅದಾರ್ರಿ.
ನಕ್ಕೊಂತನ.
ಅಂದ್ರೆ ಅಂದ್ರೆ ಎಲ್ಲ ನಿಮ್ಮೆಲ್ಲ ಈಗ ಇದಾಕತಿ.
ಹ್ಞೂ ರೀ, ಚಲೋ ಅದಾರಿಪ್ಪ ಡಾಕ್ಟರ್ ಅದ.
ಏನದ ಭಾಳ ಕಿರಿಕಿರಿ ಮಾಡ್ತಾರಂತ್ರಿ.
ಹಾ, ಹಾಗ್ರಿ ಇಲ್ರಿಪ್ಪ.
में रहता हूँ मैं।
आने की वजह है?
आने की वजह ने क्या है, कल थोड़ा हाथ पैर दर्द कर रहे थे मेरे। यूनुस भाई की मेडिकल को आया मैं यहाँ पे। जनाब बोले यहाँ पे फ्री इलेक्शन, ये मतलब फ्री जो है इलाज चल रहा है। तो उन्होंने मेरे को एक पर्चा दिए थे, मैं भी ग्रुप में डाला उसको, ऐलान भी करे उन्होंने, मतलब तुम्हारे सोनिया गांधी नगर, बीड़ी प्लाट, नीलगुन प्लाट, सब जगह जो है इलाज मतलब ऐलान कर दिए, इस तरह जो है फ्री इलाज चल रहा बोल के।
वो मस्जिद में।
तो मैं भी इंशाल्लाह देखेंगे, हमारा थोड़ा प्रॉब्लम है बोल के इस तरह आया था यूनुस भाई के पास। यूनुस भाई
ये आने के बाद में कैसा लगा?
इंशाल्लाह बहुत अच्छी पब्लिक है, फ्री में इलाज चल रहा, गोलियां दवा भी फ्री में मिल रहे हैं। तो आप लोगों से भी गुजारिश है, क्या भी प्रॉब्लम रहा तो लोगों को स्किन प्रॉब्लम, हड्डी प्रॉब्लम, कैंसर, बीपी, शुगर, कुछ भी हो तो यहाँ पे अच्छे से अच्छे डॉक्टर डॉक्टर रखे हैं यूनुस भाई ना, आपकी मेडिकल में ना, गौड़ी मेडिकल, तो यहाँ पे आके इलाज करवा सकते
ऐसा अच्छा, तो डॉक्टर कैसे हैं क्या इनका शफा होता है?
हैं। गोलियां ही इस तरह दे रहे हैं, इंशाल्लाह शफा हो सकता है सर।
अच्छे डॉक्टर।
अच्छे से अच्छे जो है इलाज दो गोलियां गरीबों के लिए बहुत बेहतर है,
गरीबों के लिए कैसे है? तो कुछ कम ज़्यादा वगैरह रेट में अगर ज़्यादा कम
गरीबों के लिए जो है कम रेट कुछ भी नहीं है फिलहाल तो, आज तो पूरा फ्री है।
बाकी वक्त?
बाकी वक्त भी उस तरह क्या है, मैं, मैं भी आया यहाँ पे गोली दवा वगैरह लेते रहता हूँ, उतना खास जो है मुआवजा नहीं लेते, पेमेंट है मुफ्त, मतलब थोड़ा से थोड़े में जो है ज़्यादा से ज़्यादा गोलियां दवा वगैरह दे के भेजते हैं।
शुक्रिया।